ನಾಯಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಸಣ್ಣ ಪುಟ್ಟಕ್ಕೆ ಜಗಳ ಮಾಡೋ ಪ್ರಯತ್ನವನ್ನು, ಭಿನ್ನಾಭಿಪ್ರಾಯ ಮಾಡೋ ಪ್ರಯತ್ನ ಮಾಡೋದು ಬೇಡ. ಇವತ್ತು ಭಾಳ ದೊಡ್ಡ ದೊಡ್ಡ ಸವಾಲುಗಳಿವೆ ಸಮಾಜಕ್ಕೆ. ಮೀಸಲಾತಿ ಆಗಿರ್ಬೋದು, ಇವತ್ತು Panchamasali ಜನಾಂಗದ ಜನಸಂಖ್ಯೆ ಇವತ್ತು ಕಾಂತರಾಜ್ ವರದಿಯಲ್ಲಿ ಕಡಿಮೆ ತೋರಿಸಿದೆ ಅನ್ನುವಂಥ ಆತಂಕ ಇರ್ಬೋದು. ಇಂಥಗಳ ಬಗ್ಗೆ ನಾವೆಲ್ಲ ಚರ್ಚೆ ಮಾಡೋಣ. ಆ ಮೂಲಕ ಸಮಾಜಕ್ಕೆ ನಮ್ಮ ನಮ್ಮ ಸಣ್ಣ ಪುಟ್ಟ ಜಗಳಗಳನ್ನು ನಮ್ಮ ನಮ್ಮ ಮನೆಯಲ್ಲೇ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಸಾಧಿಸುವಂಥದ್ದು ಭಾಳ ಇದೆ, ಸಂಘಟಿಸುವಂಥದ್ದು ಭಾಳ ಇದೆ. ಸಣ್ಣ ಪುಟ್ಟ ವಿಚಾರಕ್ಕೆ ಗೊಂದಲ ಮಾಡಿಕೊಂಡು ಸಮಾಜ ಜನರಲ್ಲಿ ನೋವುಂಟು ಮಾಡೋ ಪ್ರಯತ್ನವನ್ನು ನಾವು ಯಾರೂ ಸಹ ಮಾಡೋದು ಬೇಡ. ಎಲ್ಲರೂ ಕೂಡ್ಕೊಂಡು ಒಂದೇ ತಾಯಿ ಮಕ್ಕಳಾಗಿ ಸಮಾಜದ ಸಂಘಟನೆ ಮಾಡೋಣ. ಹಾಗಾಗಿ ನೀವೆಲ್ಲರೂ ಸಹ 20ನೇ ತಾರೀಕು ನಡೆಯುವಂಥ ರಾಜ್ಯ ಮಟ್ಟದ ಸಭೆಗೆ ಬರಬೇಕು ಅಂತೇಳಿ ಶ್ರೀಪೀಠದ ಪರವಾಗಿ ನಮ್ಮೆಲ್ಲ ಸಮಾಜ ಬಾಂಧವರು ಮತ್ತೊಮ್ಮೆ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು. ಮಠದಲ್ಲಿ ಮಾಡ್ತೀನಿ.
ಪೀಠದಲ್ಲಿ.
ಏಪ್ರಿಲ್ 20ನೇ ತಾರೀಕು ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಕೂಡಲಸಂಗಮದ Panchamasali ಪೀಠದಲ್ಲಿ ರಾಜ್ಯ ಮಟ್ಟದ ಭಕ್ತಾದಿಗಳ ಸಭೆ ಕರೆದೀನಿ, ಸಮಾಜ ಬಾಂಧವರ ಸಭೆ ಕರೆದೀನಿ. ಎಲ್ಲ ಕೂತ್ಕೊಂಡು ಮುಕ್ತವಾಗಿ ಚರ್ಚೆ ಮಾಡ್ತೀನಿ.
ಸ್ವಾಮೀಜಿ,
ಯಾವುದೋ ಗೊತ್ತಿಲ್ಲ ನನಗೆ. ನಾನು ಸಹಜವಾಗಿ ಭಾನುವಾರ ನೀವೆಲ್ಲ ಮಾಧ್ಯಮದವರು ನನ್ನ ಕಾಮೆಂಟ್ ಕೇಳ್ತಾಯಿದ್ರಿ, ಜನರು ಗೊಂದಲದಾಗಿದ್ದರು. ಹಾಗಾಗಿ ಒಂದು ಸಭೆ ಕರಿಬೇಕು ಅಂತೇಳಿ ನಾನು 20ನೇ ತಾರೀಕಿಗೆ ಸಭೆ ಕರೆದಿದ್ದೀನಿ.
ಸ್ವಾಮೀಜಿ, ಬಸನಗೌಡ ಪಾಟೀಲ್ Yatnal ಅವರ ವಿಷಯದಲ್ಲಿ ನಿಮ್ಮ ನಿಲುವೇನು?
ನೋಡಿರಿ, ನಾನು ಸಮಾಜದ ಪರವಾಗಿ ದುಡಿದಂಥವ್ರು ಯಾರೇ ಇರಲಿ, ಅವರು ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಅವರ ಪರವಾಗಿ ನಾನು ಯಾವತ್ತೂ ಧ್ವನಿ ಎತ್ತಿದ್ದೀನಿ. ನನಗೆ ವ್ಯಕ್ತಿ ಮುಖ್ಯ ಅಲ್ಲ, ಸಮಾಜಕ್ಕೋಸ್ಕರ ಅವ್ರು ಏನು ದುಡ್ದಾರೋ ದುಡಿದವರ ಆ ಶ್ರಮಕ್ಕೆ ನಾನು ಗೌರವ ಕೊಡೋದು ಕೆಲಸ ಮಾಡಿದ ಹೊರತು ಯಾವುದೇ ಕಾರಣಕ್ಕೂ ವ್ಯಕ್ತಿಯ ಪರವಾಗಿ ನಾನು ಮಾತಾಡಿಲ್ಲ. ಸಮಾಜ ಪರವಾಗಿ ಯಾರು ಧ್ವನಿ ಎತ್ತಾರೋ ಅವ್ರು ಯಾರೇ ಆಗಿರಲಿ, ಎಲ್ಲರ ಪರವಾಗಿ ನಾನು ಧ್ವನಿ ಎತ್ಕೊಂತ ಬಂದಿದ್ದೀನಿ. ಅದು ಬಿಟ್ಟು
ಅಲ್ಲ, Yatnal ಅವ್ರಿಗೆ ಆಗಿರೋ ಅನ್ಯಾಯ ಏನು?
ಇಲ್ಲ, ಅದನ್ನೇ ಈ ವೇದಿಕೆಯಲ್ಲಿ ಮಾತಾಡೋಕ್ಕೆ ಹೋಗಲ್ಲ, ಅದು ವಿಷಯಾಂತರ ಆಗುತ್ತೆ.
ಅಲ್ಲ ಅಲ್ಲ, ಮೊನ್ನೆ ಈಗ ಬಂದಿರೋದೇ ಅಲ್ಲಿಂದ ಶುರುವಾಗಿರೋದು. ಈಗ ನಿಮ್ಮ ಪೀಠಕ್ಕೆ ಈಗ ಜಗಳ ಜೋರಾಗಿರೋದೇ ನೀವು Yatnal ಅವ್ರ ಪರವಾಗಿ ನಿಂತ್ರಿ ಅನ್ನೋ ಕಾರಣ.
ಅಲ್ಲ, ನಾನು ಅದಕ್ಕೆ ಅಲ್ಲ, ನಾನು ಯಾರ ವ್ಯಕ್ತಿ ಪರವಾಗಿ ನಿಂತಿಲ್ಲ, ಸಮಾಜ ಪರವಾಗಿ ಯಾರಾದರೂ ಅವ್ರ ಪರವಾಗಿ ನಿಂತಿದ್ದೀನಿ,
ಅವ್ರಿಗಾಗಿರೋ ಅನ್ಯಾಯ ಏನು ಅಂತ? ಅಲ್ಲಿ ನಿಂತಿರಿ
ಅಲ್ಲ ಸ್ವಾಮೀಜಿ,
ಒಬ್ಬ ಗುರುಗಳಾಗೆ ನಿಂತಿದ್ದೀನಿ.
ಸರಿ, ಅವ್ರಿಗೇನು ಅನ್ಯಾಯ ಆಗಿದೆ?
ಅವ್ರು ತಪ್ಪು ಮಾಡಿದಾಗ ಹೇಳಿಲ್ಲಲ್ಲ ಅವರಿಗೆ ಸಮಾಜದ ಸ್ವಾಮೀಜಿಯಾಗಿ.
ನೋಡಿರಿ, ನಾನು ನಮ್ಮ ಮೀಸಲಾತಿ ಚಳವಳಿಯಲ್ಲಿ ಯಾರೇ ಆಗಿರಲಿ ಅವರವರ ವೈಯಕ್ತಿಕ ಅವರ ರಾಜಕೀಯ ಭಿನ್ನಾಭಿಪ್ರಾಯಗಳ ಬಗ್ಗೆ ನಾನು ಉತ್ತರ ಕೊಡೋಕ್ಕೆ ಹೋಗಲ್ಲ. ಅವ್ರದ್ದು ಏನಿರಲಿ, ನಮ್ಮ ಸಮಾಜದ ವ್ಯಕ್ತಿಗೆ ವಿನಾಕಾರಣ ಏನೇ ಅನ್ಯಾಯ ಇದ್ದಾಗ ಅವ್ರ ಪರವಾಗಿ ನಿಲ್ಲುವಂಥ ಪ್ರಯತ್ನವನ್ನು ಪಕ್ಷಾತೀತ ಮಾಡ್ತಾ ಬಂದೀನಿ. ಆ ಪರವಾಗಿ ನಾನು ಎಲ್ಲರ ಪರವಾಗಿ ನಿಲ್ಲುವಂಥ ಪ್ರಯತ್ನ ಮಾಡಿದ್ದೀನಿ. ಇದನ್ನು ಅಪಾರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಯಾರೂ ಸಹ ಮಾಡಬಾರ್ದು ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
Yatnal ಅವರು ಕೂಡಲ ಸಂಗಮ ಪೀಠದ ಶ್ರೀಗಳು.